ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ. ಕರ್ನಾಟಕ ಸರ್ಕಾರವು ತುಟ್ಟಿ ಭತ್ಯೆಯನ್ನು ಶೇಕಡ ಒಂದು ಪಾಯಿಂಟ್ ಐದು ಜೀರೋರಷ್ಟು ಹೆಚ್ಚಿಸಿದೆ. ತಮಗೂ ಕೂಡ ಗೊತ್ತಿದೆ, ಈ ಒಂದು ತುಟ್ಟಿ ಭತ್ಯೆ ಜನವರಿ ಒಂದರಿಂದಲೇ ಪೂರ್ವಾನ್ವಯವಾಗಲಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಬಹಳಷ್ಟು ಲೇಟೆಸ್ಟ್ ಅಪ್ಡೇಟ್ಗಳನ್ನು ನೀವು ಗಮನಿಸಿರ್ಬೋದು. ಈಗ ಪ್ರಸ್ತುತ ನಮ್ಮ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹತ್ತು ಪಾಯಿಂಟ್ ಏಳು ಐದು ಪರ್ಸೆಂಟ್ ಇದೆ. ಈಗ ಒಂದು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಹೆಚ್ಚಿಗೆ ಮಾಡಿದ ಮೇಲೆ ತುಟ್ಟಿ ಭತ್ಯೆ ಬಂದುಬಿಟ್ಟು ಈಗ ಹನ್ನೆರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಏರಿಸಲಾಗಿದೆ. ಸೊ ಈ ನಿರ್ಧಾರದಿಂದ ಸುಮಾರು ಐದು ಪಾಯಿಂಟ್ ಎರಡು ಜೀರೋ ಲಕ್ಷ ಸರ್ಕಾರಿ ನೌಕರರು ಸೇರಿದಂತೆ ನಿವೃತ್ತರಿಗೂ ಅನುಕೂಲವಾಗಲಿದೆ ಎಂಬುದರ ಬಗ್ಗೆ ಬಹಳಷ್ಟು ಲೇಟೆಸ್ಟ್ ಅಪ್ಡೇಟನ್ನು ನೀವು ಗಮನಿಸ್ತಿರ್ಬೋದು. ಈಗ ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳಲ್ಲಿ ಒಂದಾದ ಹಳೆ ಪಿಂಚಣಿ ಯೋಜನೆ ಮತ್ತು ಕೇಂದ್ರದ ಮಾದರಿಯಲ್ಲಿ ವೇತನ, ಈ ಎರಡು ಬಹಳಷ್ಟು ಇನ್ ಲೇಟೆಸ್ಟ್ ಇನ್ಫಾರ್ಮೇಷನ್ ಮತ್ತು ಬಿಗ್ಗೆಸ್ಟ್ ಬೇಡಿಕೆಗಳಾಗಿರುತ್ತೆ ರಾಜ್ಯ ಸರ್ಕಾರಿ ನೌಕರರದು. ಆದಷ್ಟು ಬೇಗ ರಾಜ್ಯ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ಜಾರಿಯಾಗಲಿ. ಅದರ ಜೊತೆಗೆ ಕೇಂದ್ರದ ಮಾದರಿಯಲ್ಲಿ ವೇತನದ ಬಗ್ಗೆಯೂ ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇವೆ. ಸೊ ನೋಡೋಣ ಏನಾಗುತ್ತೆ ಅಂದರೆ. ಇದರ ಮಾಹಿತಿಗೋಸ್ಕರ like, share and subscribe. Thank you.